ಒಂದು ರಿಕ್ವೆಸ್ಟು ದಯಮಾಡಿ ಕೇಳಿಸ್ಕೊಡಿ ನಿಮ್ಮಿಂದ ಇವತ್ತೆಲ್ಲನೂ ಬಂದಿದ್ವಿ ಇವತ್ತೆಲ್ಲ ಮಾಧ್ಯಮದವ್ರಿಗೆ ನನ್ನ ಗೌರವಪೂರ್ವಕ ನಮಸ್ಕಾರ ಬಟ್ ವಿಧಿ ಇಲ್ಲದೆ ಈಗ ಎರಡು ಸಿನಿಮಾ ರಿಲೀಸ್ ಇರೋದರಿಂದ ಯಾರು ತೇಜೋವಧೆ ಇಳಿತೀರೋ ಯಾರು ವಿಕೃತವಾಗಿ ಡ್ಯಾಮೇಜ್ ಮಾಡಬೇಕು ಅಂತ ಹೇಳ್ತೀರೋ ನನ್ನ ರಿಲೇಟೆಡ್ ನೆಗೆಟಿವ್ ಯಾವುದೇ ಪೋಸ್ಟ್ ಆದರೂ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂದರೆ ನ್ಯಾಯಾಂಗ ನಿಂದನೆ ದಯಮಾಡಿ ಚೂರು ಝೂಮ್ ಮಾಡೋದು ನೋಡಿದ್ರೆ ಹೀರ್ ಇಸ್ ದ ಆರ್ಡರ್ ಶೀಟ್ ಕೋರ್ಟ್ಗೆ ನಾವು ಲಕ್ಷಗಟ್ಟಲೆ ಫೀಸ್ ಪೇ ಮಾಡಿ ನಾನು ಎರಡು ಸಿನಿಮಾ ಮುಗಿಯ ತನಕ ಪ್ರತಿ ಪೇ ಮಾಡ್ತಾನೇ ಇದ್ದೀನಿ ಅಂದರೆ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ನಿರ್ಬಂಧ ಆರ್ಡರ್ ಯಾಕೆಂದರೆ ಲಾಸ್ಟ್ ಇಯರಿಂದ ಗೊತ್ತಲ್ಲ ಅವತ್ತಿಂದ ನಡ್ಕೊಂಡು ಬರ್ತಾನೆ ಇದೆ ಅವ್ರು ಯಾಕೆ ಹಂಗೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಆ್ಯಂಡ್ ನನಗೇನು ಎಫೆಕ್ಟ್ ಆಗೋಲ್ಲ ಬಟ್ ಅದಕ್ಕಿಂತ ಹೆಚ್ಚು ದುಡಿದೆ ಆದ್ರೆ ಸಮಸ್ಯೆ ಏನಂದರೆ ಸಿನಿಮಾಗಳಿಗೆ ಬಿಸ್ನೆಸ್ಗೆ ಎಫೆಕ್ಟ್ ಆಗಬಾರ್ದು ಆ ಕಾರಣಕ್ಕೆ ಲಕ್ಷಗಟ್ಟಲೆ ಹಾಕಿ ಇಂದ ಆರ್ಡರ್ ತಂದಿದ್ದು ನೋಡಿ ಹಿಯರ್ ಇಸ್ ದ ಆರ್ಡರ್ ಶೀಟ್ ಯಾರಾದರೂ ವೈಯಕ್ತಿಕವಾಗಿ ಹೇಳಿದ್ರೆ ಡೆಫಿನೆಟ್ಲಿ ಇಲ್ಲಿ ಯಾರ ಮುನಾಜ್ಗೂ ಹೋಗಲ್ಲ ಅವ್ರು ಜೈಲಿಗೆ ಹೋಗ್ತಾರೆ ಅಂದ್ರೆ ನಾನು ಅವ್ರ ದುಡ್ಡು ಓಸೂರು ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಯಾಕಂದ್ರೆ ನೀವು ನನ್ನ ನನ್ನ ಹೆಸರಲ್ಲಿ ತುಂಬ ಅಶ್ಲೀಲವಾಗಿ ಹಾಕಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ ಅಥವಾ ನನಗೆ ಟ್ರಾಲ್ ಮಾಡಿ ತೀರೇ ಕಚ್ಚ್ದಾಗ ಮಾಡಿ ಬೇರೆ ಏನೋ ವಿಡಿಯೋ ಸೇರ್ಸ್ ಮಾಡಬಹುದು ಅಂದ್ರೆ ನಿಮ್ಮನ್ನ ನಾ ಸಿಲ್ಸಿ ನಾನೇ ನಿಮ್ಮಂತ ದುಡ್ಡು ವಸೂಲ್ ಮಾಡಬಾರದು ಸಾ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ವೈಯಕ್ತಿಕವಾಗಿ ಅಂದ್ರೆ ಏನಾಗಿದೆ ಗೊತ್ತಾ ಫೇಕ್ ಫ್ಯಾನ್ ದುಡ್ಡು ಪೇ ಮಾಡ್ತಾರೆ ಕೆಲವರು ಏನ್ ಗೊತ್ತಾ ದುಡ್ಡು ಕೊಟ್ಟು ಈ ತರ ಕಾಮೆಂಟ್ ಹಾಕಕ್ಕೆ ಏನ್ ಕೊಡ್ತಾರೆ ಸೊ ಅದು ನಡೀತಾ ಇದೆ ಇವೆಲ್ಲ ಮೊದ್ಲೆಲ್ಲ ಹಿಂದಿಟ್ಟು ಪೊಲಿಟಿಕ್ಸ್ ಅಲ್ಲಿ ಪೊಲಿಟಿಕ್ಸ್ ಅಲ್ಲಿ ದುಡ್ಡು ಕೊಟ್ಟು ಜನಕ್ಕೆ ಕರ್ಕೊಂಡ್ಬರ್ತಿತ್ತು ಆಳಾದ್ರೆ ಅವ್ರಿಗೆ ಸಿನಿಮಾಗೂ ದುಡ್ಡು ಕೊಟ್ಟು ಕರ್ಸಂಗಾಗೋರು ಈಗ ಕೂಗ್ಸಕ್ಕೆ ಫೇಸ್ಬುಕ್ ಕಾಮೆಂಟ್ ಹಾಕ್ಸಕ್ಕೆ ಪೇಡ್ ಕಾಮೆಂಟ್ ಹಾಕಕ್ ಮಾಡ್ತಾರೆ ಸೊ ಇದ್ರಿಂದ ನನಗೆ ಏನೂ ಆಗಲ್ಲ ಇನ್ಫ್ಯಾಕ್ಟ್ ನನ್ನ ಪ್ರೊಫೈಲ್ ಇನ್ನೂ ಬಿಲ್ಡ್ ಹೋಗುತ್ತೆ ಅಷ್ಟೆಲ್ಲ ಹೇಳಿದ್ರು ನೋಡಿ ಹೋಗಿ ಬಂದೆ ಏನ್ ಎಫೆಕ್ಟ್ ಆಯ್ತು ಹೈಯೆಸ್ಟ್ ಪೇಮೆಂಟ್ ತಗೊಂಡೆ ದೊಡ್ಡ ಪೇಮೆಂಟ್ ಇನ್ನೇನು ಇನ್ನೇನ್ ಡ್ಯಾಮೇಜ್ ಮಾಡಕತ್ತೆ ಆ ನನಗೇನು ಆಗಿಲ್ಲ ಬಟ್ ಸಿನಿಮಾ ನಮ್ಗೆ ಯಾವುದಕ್ಕೂ ಮಾರ್ಬೇಕು ಅಂದಾಗ ತೀರಾ ವ್ಯಕ್ತಿಗತವಾಗಿ ಅಂದರೆ ನೀವು ಸಿನಿಮಾ ನಿಮ್ಮ ಇಷ್ಟ ಬಂದ ಮಾಡಿ ನಿಮ್ಮ ಸಿನಿಮಾ ನೋಡಿ ಹಕ್ಕಿರುತ್ತೆ ಬಟ್ ವೈಯಕ್ತಿಕ ತೇಜೋವಾದ ಯಾರು ನನ್ನ ರಿಲೇಟೆಡ್ ಯೂಟ್ಯೂಬಲ್ಲಿ ಅಲ್ಲಿ ತೀರಾ ಅಶ್ಲೀಲವಾಗಿ ಹಾಕೋದು ಚಾನ ಯಾವುದೇ ಮಾಡಿದ್ರೆ

ತೀವ್ರ ಮುಜುಗರ ಆಗುತ್ತೆ ನಿಮ್ಮ ಚಾನಲ್ಗೆ ಅಷ್ಟು ವಿಕೃತವಾಗಿ ಎಡಿಟ್ ಮಾಡಿಬಿಟ್ಟಾರೆ ಒಂದು ಎರಡನೇದು ಯಾರಾದ್ರೂ ಇಂಜೆಕ್ಷನ್ ಕೊಡೋಕು ಮುಂಚೆ ಮೀನ್ಸ್ ಕೋರ್ಟ್ ಜಡ್ಜ್ ಕೊಡಕ್ಕೂ ಮುಂಚೆ ಎಲ್ಲ ಸೂಕ್ಷ್ಮಗಳನ್ನ ಅವಲಾಕಿಸ್ತಾರಲ್ಲ ಯಾವುದೇ ಕಾರಣಕ್ಕೆ ಯಾರಾದರೂ ನೆಕ್ಸ್ಟ್ ಮಾಡಿದ್ರೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ದುಡ್ಡು ಇರೋರು ಮಾಡಿದ್ರಂತೂ ಅವ್ರ ಹಿನ್ನೆಲೆ ಪ್ರತಿಯೊಬ್ಬರು ಒಳಗೆ ಹಾಕ್ಸ್ಬಿಡ್ತೀನಿ ನನಗೆ ತೊಂದರೆ ಮಾಡಬೇಡಿ ನಿಮ್ಮ ದಾರಿ ಏನಿದೆ ನೀವು ನೋಡ್ಕೊಳಿ ನನಗೆ ಇಂಪಾರ್ಟೆಂಟ್ ನಾನು ಕೋರ್ಟ್ ಟಿಕೆಟ್ ಹಾಕಿ ನಾನು ವಾಪಸ್ ಹೋಗೋಕ ಮುಂಚೆ ಆರಾಮಾಗಿ ನೆಮ್ಮದಿಯಾಗಿ ಇರೋದೆಲ್ಲ ತೀರಿಸ್ಕೊಂಡು ಸಾಲ ತೀರ್ಸ್ಕೊಂಡು ಹೋಗಬೇಕು ಅಂತ ಆಸೆ ಸೊ ಹಿಂಗಿದ್ದಾಗ ವೈಯಕ್ತಿಕವಾಗಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ ನಾವೇನು ಮಾಡಬೇಕು ಕೋರ್ಟ್ ಆರ್ಡ್ರೇ ತಂದಿದ್ದೀವಿ ನನಗೆ ನೋಡಿ ಒಂದಲ್ಲ ನಲವತ್ತು ಪೇಜಿನ ಆರ್ಡ್ರ್ ಇದೆ ಸೊ ಎಲ್ಲದರಲ್ಲೂ ಅಷ್ಟೇ ಪ್ರತಿಯೊಂದು ಕೋರ್ಟ್ ಆರ್ಡ್ರ್ ಇದೆ ಎಲ್ಲವೂ ಇದೆ ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ತೇಜೋವಾದ ಗಿಡ ಇಂಜೆಕ್ಷನ್ ಇಂಜೆಕ್ಷನ್ ತರಿಸೋ ಉದ್ದೇಶ ಏನಂದ್ರೆ ಬಹುಶಃ ಎಮ್ ಎಲ್ ಎ ಮಿನಿಸ್ಟರ್ಗಳು ನೀವು ನೋಡ್ತಿರ್ತಾರೆ ಇಲ್ಲಿ ಕೋರ್ಟಿಂದ ಆರ್ಡರ್ ತಂದಿದ್ದಾರೆ ಅಂತ ನಿರ್ಬಂಧ ಉದ್ದೇಶ ಇದಲ್ಲ ಯಾವುದೇ ತರ ತೇಜೋವೇ ಆದ್ರೆ ಆಗದೆ ಇರೋದಕ್ಕೋಸ್ಕರ ನಾನು ತಂದಿರುವಂತದ್ದು ಯಾಕೆಂದ್ರೆ ಇವ್ರು ಯಾವ್ದು ಹೆಂಗ್ ಬೇಕಾದ್ರೆ ಇತ್ತೀಚಿಗೆ ನೋಡ್ತಿಲ್ಲ ನೋಡಲ್ಲ ಮಾಡಲ್ಲ ವಿಷಯ ಏನು ಅಂತ ತಿಳಿದುಕೊಳ್ಳ ಸಡನ್ ಆಗಿ ಹಾಕ್ ಬಿಡೋ ಈ ಮಾಧ್ಯಮ ಏನು ಮಾಡ್ತಾ ಇದ್ದಾರೆ ಕೆಲವರು ಹೇಳೋ ಪರದಲ್ಲಿ ಡ್ಯಾಮೇಜ್ ಗಳು ಬಿಡ್ತಾ ಇದ್ದಾರೆ ಅದಕ್ಕೋಸ್ಕರ ನಾನು ತಗೊಂಡ ಬರಬೇಕು ಆಮೇಲೆ ಸಿನಿಮಾ ರಿಲೀಸ್ ಸಂದದಲ್ಲಿ ಯಾವ ಸಮಸ್ಯೆ ಆಗ್ಬಾರದು ಅನ್ನೋ ಕಾರಣಕ್ಕೆ ಅಧಿಕೃತವಾಗಿ ಕೋರ್ಟಿ ಸರ್ ಓಕೆ ಎಲ್ಲ ಓಕೆ ಯಾವ ಹೀರೋ ಹೆಸರನ್ನ ಫ್ಯಾನ್ಸ್ ನಿಮಗೆ ಮೆಸೇಜ್ ಮಾಡ್ತಾ ಇರೋದು ನನಗೆ ನನಗೆ ಪ್ರೀತಿ ಒಂದಿ ಬಹಳಷ್ಟು ಇಂತವರು ಮಾಡ್ತಿದ್ದಾರೆ ಓಕೆ ಬಟ್ ಯಾರು ಕರೆಕ್ಟಾಗಿ ಹೇಳ್ತೀನಿ ನೀವು ಪ್ರಶ್ನೆ ಕರೆಕ್ಟಾ ಇದೆ ನಾನು ತುಂಬಾ ಗೌರವಿಸೋಂತ ನಾನು ತುಂಬಾ ಒಬ್ಬ ತುಂಬಾ ಪ್ರೀತಿಸೋಂತ ದರ್ಶನ್ ಸರ್ ಫ್ಯಾನ್ಸ್ ಫೇ ಕೆಲವರು ಫೇಕ್ ಪ್ಯಾಜ್ ಇಟ್ಕೊಂಡ್ರವರು ದರ್ಶನ್ ಸರ್ ಅಲ್ಲ ಅವ್ರಿಗೆ ಟೀಮ್ ಅವರು ಅಲ್ಲ ಅವರ ಹೆಸರಲ್ಲಿ ಕೆಲವು ಫೇಕ್ ಪೇಜ್ ಯಾರು ಮಾಡ್ಬಿಟ್ಟಿದ್ದಾರೆ ಆ ಯೋಗ್ಯರು ಅದು ಮಾಡ್ತಾ ಇದ್ದಾರೆ ಯಾರೆಲ್ಲ ಮಾಡ್ತಾ ಇದ್ದಾರೆ ನಾನು ಹೇಳಿದ್ದವ್ರಿಗೆ ಅವ್ರಿಗೆ ನೆಟ್ಟಿಗೆ ಇದು ಸರಿಯಾಗಿ ಇದು ಇದು ಮಾಡೋಕ್ಕೆ ಬರಲ್ಲ ಅಂತೇನೋ ಹೇಳಿದ್ದೆ ಅದನ್ನ ಇಟ್ಕೊಂಡು ಒಂದು ವರ್ಷದಿಂದ ಮಾಡ್ಕೊಂಡಿದ್ದಾರೆ ಇನ್ನೂ ಆಗ್ತಾನೇ ಇದ್ದಾವೆ ನಾನು ಹೇಳೋದಿಷ್ಟೇ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ಡೈರೆಕ್ಟ್ ಯಾರ್ಯಾರು ಮಾಡಿರ್ತೀರ ಅವ್ರಿಗೆ ಡೈರೆಕ್ಟ್ ಪೊಲೀಸ್ ನೋಟಿಸ್ ಹೋಗುತ್ತೆ ನಿಮ್ಮ ಅಕೌಂಟ್ ಯಾರ್ಯಾರು ಮಾಡ್ತೀರೋ ಅವ್ರಿಗೆ ನೋಟಿಸ್ ಹೋಗುತ್ತೆ ನೀವು ಅರೆಸ್ಟ್ ಆಗ್ತದೆ ಈಗ ಆಲ್ರೆಡಿ ಆರು ಜನ ಆಗಿದ್ದಾರೆ ಆ ವಿಡಿಯೋಗಳು ನೋಡ್ತೀರಾ ಯಾರಾದ್ರು ಆಗಿದ್ದಾರೆ ಕ್ಷಮೆ ಕೇಳಿ ನೋಡ್ತೀರಾ ಕೆಲವು ರೋಗಿ ತಪ್ಪಾಗೋಯ್ತು ಸರ್ ನಾವು ತುಂಬಾ ತಪ್ಪು ಮಾಡ್ಬಿಟ್ವಿ ನಿಮ್ಮ ವಿಚಾರದಲ್ಲಿ ದಯವಿಟ್ಟು ನಿಮ್ಗೆಲ್ಲ ಇದ್ ಮಾಡಿದ್ವಿ ಸರ್ ನಿಮ್ಮ ಸಿನಿಮಾ ಎಲ್ಲ ನೋಡಿದ್ವಿ ಮಾಡ್ಬಿಟ್ವಿ ಸರ್ ಅಂತ ಒಂದಲ್ಲ ಸರ್ ಸೊ ದಯಮಾಡಿ ನಿಮ್ಮನ್ನ ಎಲ್ಲಾರು ಕ್ಷಮೆ ಕೇಳ್ತೀನಿ ನಿಮ್ಮನ್ನ ನನ್ನ ಅಂದ್ರೆ ತೇಜೋವಧೆಗೆ ಯಾವುದೇ ತರ ಡ್ಯಾಮೇಜ್ ಆದ್ರೆ ಅದಕ್ಕಷ್ಟೇ ನಿರ್ಬಂಧ ನಿಮ್ಮಿಂದ ನಿಮ್ಮನ್ನ ನಿಮ್ಮ ನಿಮ್ಮನ್ನ ಡ್ಯಾಮೇಜ್ ಮಾಡಿ ಆಗ್ಬೇಕು ಈಗ ಒಂದು ಸಾಂಗ್ ರಿಲೀಸ್ ಆಗಿದೆ ಅದಕ್ಕೆ ವೈಯಕ್ತಿಕವಾಗಿ ಏನೋ ಮಾಡಿದೆ ಕಷ್ಟ ನಿರ್ಬಂಧ ನಿಮ್ಮ ಮೇಲೆ ನಿರ್ಬಂಧ ಹಾಕ್ಸಿ ನಾವು ಏನ್ ಮಾಡೋಣ ಸರ್ ನಿಮ್ಮಿಂದ ಅನ್ನ ತಿಂತ ಇದೇವೆ ಅಂದಾಗ ಅವನ್ ಯಾವ ಕಲಾವಿದ ಅಷ್ಟೇ ಏನ್ರಿ ಮೀಡಿಯಾ ಅಂದ್ರೆ ನಾನು ಅದೇ ಹೇಳಿದೆ ಮೀಡಿಯಾ ನನ್ನ ಕಿರೀಟಕ್ಕೆ ಸಮಾನ ಯಾಕೆಂದ್ರೆ ನಿಮ್ಮಿಂದ ನಾವು ಅನ್ನ ತಿಂತ ಯಾರೇ ಹೇಳಿದ್ರು ಅಷ್ಟೇ ಈ ಮಾತು ನಾನು ಹೇಳ್ತೀನಿ ಅಂತ ಕಿರೀಟನ ವಿಧಿ ಇಲ್ಲದೆ ಇಂಜೆಕ್ಷನ್ ತಂದದಕ್ಕೆ ಕ್ಷಮಿಸ್ಬಿಡಿ ಥ್ಯಾಂಕ್ ಯು